ನಾಗಮಂಗಲ ತಾಲೂಕು ಆಡಳಿತದ ವತಿಯಿಂದ 2624ನೇ ವರ್ಷದ ಮಹಾವೀರ ಜಯಂತಿಯನ್ನು ತಾಲೂಕು ಕಚೇರಿ ಆವರಣದಲ್ಲಿ ಆಚರಿಸಲಾಯಿತು. ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಗಿಡಕ್ಕೆ ನೀರನ್ನು ತಣಿಸಿ ಮಹಾವೀರ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಬುದ್ಧ ಬಸವಣ್ಣನವರ ಸಮಕಾಲೀನರು ಮಹಾವೀರರು ಕೂಡ ಒಬ್ಬರು. ಜೈನ ಧರ್ಮ ಬಹಳ ಶ್ರೇಷ್ಠವಾದ ಧರ್ಮವಾಗಿದೆ. ಮಹಾತ್ಮ ಗಾಂಧೀಜಿಯವರು ಕೂಡ ಜೈನ ಧರ್ಮದ ಚಿಂತನೆಗಳಿಂದ ಪ್ರಭಾವಿತರಾದವರು ಎಂದರು. ಮಹಾವೀರರ ಜೀವನ ಚರಿತ್ರೆ ಹಾಗೂ ಸಾಧನೆಗಳನ್ನು ಸ್ಮರಿಸುವ ಮೂಲಕ ಪ್ರತಿಯೊಬ್ಬರೂ ಕೂಡ ಅಹಿಂಸೆ ತತ್ವಗಳನ್ನು ಎಲ್ಲ ಧರ್ಮದವರು ಕೂಡ ರೂಢಿಸಿಕೊಳ್ಳಬೇಕೆಂದು ಹೇಳಿದರು. ಮಹಾವೀರರ ಜಯಂತಿ ಆಚರಣೆ ಪ್ರಾರಂಭ ಮಾಡಿದ್ದೇ ಕಾಂಗ್ರೆಸ್ ಸರ್ಕಾರ ಎಂದರು.
ಅನೇಕ ಹೇಳ್ತಾರೆ. ಈ ಒಂದು ಜೈನ ಧರ್ಮ ಇಂದಿಗೂ ಜೈನ ಮಸೀದಿಗಳು ಇರುತ್ತೆ, ಜೈನ ಧರ್ಮದ ಕುರುಹುಗಳು ಕಾಣಿಸುತ್ತವೆ ಅಂತ ನಾವು ಕನ್ನಡಿಗೆ ಹೋದಾಗ ಅನೇಕ ಇತಿಹಾಸವನ್ನ ನಮಗೆ ಕೆಲವರು ತಿಳಿಸಿದ್ರು, ಬೇರೆ ರಾಜ್ಯದಿಂದ ಬಂದಂಥ ಅನೇಕರು. ಇದು ಬಿಹಾರ ರಾಜ್ಯದ ವೈಶಾಲಿಯಲ್ಲಿ ಕ್ರಿಸ್ತಪೂರ್ವ 599ರಲ್ಲಿ ಇವರು ಮಹಾವೀರ ಜಯಂತಿ ಜನಿಸಿದರು ಅಂತ ಹೇಳಿ ಇತಿಹಾಸ ಇರ್ತಕ್ಕಂಥದ್ದು. ಈ ಭಗವಾನ್ ಮಹಾವೀರರು 24ನೇ ತೀರ್ಥಂಕರಾಗಿದ್ದರು. ಭಗವಾನ್ ಗೌತಮ ಬುದ್ಧನ ಸಮಕಾಲೀನರು, ಬುದ್ಧರ ಸಮಕಾಲೀನರು ಅಂತ ಹೇಳಿ ಚರಿತ್ರೆಯಲ್ಲಿ ಇರ್ತಕ್ಕಂಥದ್ದು. ಮಹಾವೀರ ಕುಟುಂಬ ಪಾರ್ಶ್ವನಾಥರ ಭಕ್ತರಾಗಿದ್ದರು. ಮಹಾವೀರರು ಸುಮಾರು 30ನೇ ವಯಸ್ಸಿನಲ್ಲೇ ಎಲ್ಲ ಲೌಕಿಕ ಆಸ್ತಿಗಳನ್ನು ತ್ಯಜಿಸಿ ಆಧ್ಯಾತ್ಮಿಕ ಜಾಗೃತಿಗಾಗಿ ಮನೆ ಮನೆ ತೊರೆದು ಬಂದವರು. ಬಹುಶಃ ಈ ಧರ್ಮದಲ್ಲಿ ಶ್ರೀಮಂತಿಕೆ, ಕುಟುಂಬ, ಸಂಬಂಧ ಎಲ್ಲವನ್ನೂ ತ್ಯಜಿಸಿ ಈ ಒಂದು ಜೈನ ಧರ್ಮದಲ್ಲಿ ಧರ್ಮವನ್ನ ಸಾರ್ತಕ್ಕಂಥದ್ದು ಇದು ಅತ್ಯಂತ ಶ್ರೇಷ್ಠವಾದಂಥ ಧರ್ಮ ಅಂದ್ರೂ ತಪ್ಪೇನಲ್ಲ. ಮತ್ತು ಅಂತ ಒಂದು.
ತಾಲೂಕು ಆಡಳಿತದ ವತಿಯಿಂದ ಕೃಷಿ ಸಚಿವರಿಗೆ ಸನ್ಮಾನಿಸಿ ಗೌರವಿಸಿದರು. ತರುಣ್ ಕುಮಾರ್, Chamundi news, Mandya ಜಿಲ್ಲೆ.